ಹಾಂ, ಸೊಸೆ ಅಂತ ಹೇಳ್ಕೊಳಕಷ್ಟೆ. ಏನು ಆ, ಸ್ವಲ್ಪ ಆ, ಅನುಕೂಲವಾಗಿರೋ ಮನೆಯಿಂದ ಸೊಸೆ ತಂದರೆ ನನ್ನ ಮಗನು ಚೆನ್ನಾಗಿರ್ತಾನಂತ ಆ ಮನೆಯಿಂದ ಸೊಸೆ ತಂದರೆ ಅವಳಿಗೆ ಅದೇ ಇದು ಅದೇ ಇವಾಗ ಜಂಬಾಗಿದೆ. ಮಾತು ಮುಂಚೆ ಓಡಿ ಓಡಿ ಹೋಗ್ತಾಳೆ ಅವ್ರ ಅಮ್ಮನ ಮನೆಗೆ. ಏನು ಮಾಡೋದು ಹೋಗು, ಸ್ವಲ್ಪ ಚೆನ್ನಾಗಿರೋ ಕಡೆ ಹೆಣ್ಣು ತಂದರೆ ನಮಗೂ ಕಷ್ಟ ಸುಖಕ್ಕೆ ಆಗ್ತಾರಂತ ನೋಡಿದ್ರೆ ನಮ್ಮ ತಲೆ ಮೇಲೆ ಎಕ್ ಕುತ್ಕೊಂತಾರೆ. ರವಿ, ರವಿ.
ಏನಮ್ಮ, ಯಾಕಮ್ಮ ಹಂಗೆ ಕರೀತಾ ಇದೀಯಾ?
ಯಾಕೆ ಕರೀದೆ ಅಂದ್ರೆ? ಹ್ಞೂ ಅಲ್ಲ, ನೀನು ಹೆಂಡತಿ ಹೋಗಿ ಒಂದು ವಾರ ಆಯ್ತು, ಇನ್ನ ಮನೆ ಕಡೆ ಜ್ಞಾನ ಇಲ್ಲ ನಿನ್ನ ಹೆಂಡತಿಗೆ. ಹೋಗಿ ಕರ್ಕೊಂಡು ಬರಲ್ಲ ಅಂತೀಯ. ಈ ವಯಸ್ಸಾಗಿರೋ ಮುದುಕಿ ಕೈಲಿ ಮನೇಲಿ ಎಲ್ಲ ಕೆಲಸ ಮಾಡಿಸ್ತೀಯ, ಸರಿನಾ ಇದು?
ಉಮಾ ನಾ ಬರ್ತಾಳೆ ಬಿಡಮ್ಮ. ಹಾಂ, ಅದಕ್ಕೆ ನೀನು ಹಿಂಗೆ ಮಾಡ್ತಿದ್ಯಾ? ಬರ್ತಾಳೆ ಬಿಡು.
ಹ್ಞೂ ಯಾವಾಗ ಬರ್ತಾಳೋ ಮಹಾರಾಣಿ? ನಾ ಗಂಟೆ ಈ ಮನೇಲಿ ನಾನೇ ಎಲ್ಲ ಕೆಲಸ ಮಾಡ್ಬೇಕಾ ಈ ವಯಸ್ಸಾಗಿರೋ ಇದರಲ್ಲಿ? ಹ್ಞೂ ಮೊದಲು ನಿನ್ನ ಹೆಂಡತಿನ ಕರ್ಕೊಂಡು ಬಾ.
ಹ್ಞೂ ಹ್ಞೂ ಸರಿ, ಆ, ಸಂಜೆ ಕೆಲಸ ಮುಗಿಸ್ಕೊಂಡು ಹಂಗೆ ಹೋಗಿ ಕರ್ಕೊಂಬರ್ತೀನಿ ಬಿಡಮ್ಮ.
ಹ್ಞೂ.
ಟಿಫನ್ ಏನಾದರೂ ಮಾಡಿದೀಯಮ್ಮ?
ಹಾಂ, ಅಯ್ಯೋ ಹೋಗಪ್ಪ. ಈ ಮಂಡಿ ಬೇರೆ ನೋವು, ಕೈಯೆಲ್ಲ ನೋವು, ತಲೆ ನೋವು, ಹೆಂಗ್ ನಾನು ಅಡುಗೆ ಮಾಡೋದು? ಹಾಂ, ಈ ಮನೇಲಿ ಒಂದು ರಾಶಿ ಬಟ್ಟೆ, ಒಂದು ರಾಶಿ ಪಾತ್ರೆ ತೊಳೆದು ತೊಳೆದು ನನ್ನ ಕೈ ಕಾಲೆಲ್ಲ ನೋವು ಬಂದೈತೆ. ಈ ನೋವೆಲ್ಲ ನಾನು ಹೆಂಗೆ ಅಡುಗೆ ಮಾಡೋದು? ಹ್ಞೂ ಅದಕ್ಕೆ ಹೇಳಿದೆ ಹೆಂಡ್ತಿನ ಕರ್ಕೊಂಡು ಬಾ ಅಂತ.
<laughs> ಒಂದೇ ಸತಿ ಮಾಡಿಲ್ಲ ಅಂತ ಹೇಳದೆ ಹೆಂಗೆ ಸುತ್ತಿ ಬಳಸಿ ಹೇಳ್ತೀನಿ ನೋಡಮ್ಮ ನೀನು. ಹ್ಞೂ ಸರಿ ಬಿಡಮ್ಮ, ಆ, ನಾನು ಹೋಟ್ಲಲ್ಲಿ ತಿಂತೀನಿ, ನಿನಗೂ ತಗೊಬಂದು ಕೊಟ್ಟು ಹೋಗ್ತೀನಿ ಬಿಡು.
ಹ್ಞೂ ಹ್ಞೂ ಸರಿ. ಅತ್ತೆ, ಆ, ಇವಾಗ ಹೆಂಗಿದ್ದೀರತ್ತೆ? ಎದೊಳತ್ತೆ, ಹಾಸ್ಪಿಟ್ಲಿಗೆ ಹೋಗೋಣ. ಹ್ಮ್. ಅತ್ತೆನಂತೆ ಅತ್ತೆ. ಹ್ಞೂ ನಿನಗೈತೆ ಇರು, ನಮ್ಮಣ್ಣ ಹೋಗ್ಲಿ ಹೊರಗಡೆ, ನಿಂಗೆ ಮಾಡ್ತೀರಿ ಊರಬ್ಬ. ಹ್ಞೂ ನಮ್ಮ ಅಣ್ಣನಿಗೆ ಇಲ್ಲದೆಲ್ಲ ಹೇಳ್ಕೊಟ್ಟು ಹಾಂ ಸಂಸಾರದಿಂದ ದೂರ ಮಾಡ್ಬೇಕು ಅನ್ಕೊಂಡಿದ್ಯಾ? ಹ್ಞೂ ಇನ್ನ ನಮ್ಮ ಥರ ಚೆನ್ನಾಗಿದ್ದರೆ ನಿನ್ನ ಹಿಡಿಯೋಕ್ಕಾಗ್ತಾ ಇರ್ಲಿಲ್ಲ. ಯಾವುದೇ ಇಲ್ದಿರ ಆ ಗುಡ್ಸ್ಲು ಮನೆಯಿಂದ ಬಂದೀನಿ, ಈ ದೌಲು ಜಂಬ ಮಾಡ್ತೀನಿ, ಇದೇ ಇರು. ಚೆನ್ನಾಗಿದೆ ನಮ್ಮ.
ಅಮ್ಮ, ನಾನು ಈಗಲೂ ಹೇಳ್ತಿದ್ದೀನಿ, ನಿನ್ನ ಕೈಲಿ ಆಗ್ತಿಲ್ಲ ಅಂದರೆ ಎದೋಳಮ್ಮ, ಹಾಸ್ಪಿಟ್ಲಿಗೆ ಹೋಗಿ ಬಂದ್ಬಿಡೋಣ.
ಇಲ್ಲಪ್ಪ ದೊರೆ, ಸ್ವಲ್ಪ ರೆಸ್ಟ್ ಮಾಡಿದ್ರೆ ಸರೋಗುತ್ತೆ. ಹ್ಞೂ ಬಿಡಪ್ಪ.
ಲಕ್ಷ್ಮಿ, ಏನು ಅಮ್ಮನ್ ನೋಡ್ಕೊಂಡು ನಿಂತಿದ್ಯಾ? ಹೋಗಿ ಏನಾದ್ರು ಜ್ಯೂಸ್ ಗೀಸ್ ಮಾಡ್ಕೊಂಡು ಹೋಗು ಅಮ್ಮನ್ಗೆ. ಅಮ್ಮನ್ ಚೆನ್ನಾಗಿ ನೋಡ್ಕೊಬೇಕು, ಅರ್ಥ ಆಯ್ತಾ? ಹೋಗಿ ಬೇಗ ಮಾಡ್ಕೊಂಡು ಹೋಗು, ನಿಂತ್ಕೊಂಡು ನೋಡ್ಬೇಡ ನೀನು.
ಹಾಂ ಸರಿ ರೀ, ಮಾಡ್ಕೊಂಬರ್ತೀನಿ. ದೊರೆ, ಜ್ಯೂಸ್ ಎಲ್ಲ ಬೇಡಪ್ಪ, ಯಾಕೋ ಕೋಲ್ಡ್ ಆಗೋ ಥರ ಐತೆ. ನನಗೆ ಖಾರ ಖಾರವಾಗಿ ಇನ್ನೂ ತಿನ್ಬೇಕು ಅನಿಸ್ತೈತೆ. ಯಾಕಾರ ನಾಲಿಗೆಲ್ಲ ಕಸ್ ಕಸರೆ ಥರ ಆಗ್ಬಿಟ್ಟಿತ್ತಪ್ಪ. ಹ್ಮ್, ಅದಕ್ಕೆ ಆ, ಮುದ್ದೆನೂ ಚಿಕನ್ ಸಾಂಬಾರು ಮಾಡೋಕೆ ಹೇಳಪ್ಪ.
ಹ್ಞೂ ಸರಿನಮ್ಮ. ಆ, ಲಕ್ಷ್ಮಿ ಕೇಳಿಸ್ತಾ ತಾನೆ? ಹೋಗಿ ಮಾಡೋಗು, ಬೇಗ ಹೋಗು.
ಹ್ಞೂ ಸರಿ ರೀ. ನೋಡ ನಮ್ಮಮ್ಮನ್ನ ಮತ್ತೇನು ಚಿಕನ್ ಸಾಂಬಾರ್ ಬೇಕಂತೆ.
ಸರಿನಮ್ಮ, ಹಂಗಾರೆ ನೀನು ರೆಸ್ಟ್ ಎತ್ಕೋ, ಲಕ್ಷ್ಮಿಗೆ ಹೇಳೋಗ್ತೀನಿ, ಏನು ಬೇಕೋ ಮಾಡ್ಕೊಡ್ತೈತೆ, ತಿನ್ಕೊಂಡು ನೀನು ರೆಸ್ಟ್ ಮಾಡಮ್ಮ. ಆ, ಉಮಾ, ಆ ಅಂತ ಬಾಯಿ ತಕೊಂಡು ನಿಂತ್ಕೊಂಬೇಡ, ಇಲ್ಲೇ ಇರು, ಅಮ್ಮನ ಬಿಟ್ಟು ಎಲ್ಲೂ ಹೋಗ್ಬೇಡ. ಅಮ್ಮನ್ಗೆ ಏನು ಬೇಕೋ ಎಲ್ಲ ತೊಗೊಬಂದು ಕೊಡು, ನೋಡ್ಕೊ ಹುಷಾರಾಗಿ. ಹಾಂ, ನಂಗೆ ಸ್ವಲ್ಪ ಮುಖ್ಯವಾದ ಕೆಲಸ ಇದೆ ಆಫೀಸ್ದು, ಹೋಗಿ ಬರ್ತೀನಿ ನಾನು. ಲಕ್ಷ್ಮಿಗೆ ಹೇಳೋಗ್ತೀನಿ, ಏನು ಬೇಕೋ ಎಲ್ಲ ಮಾಡ್ಕೊಬಂದು ಕೊಡ್ತಾಳೆ. ಹಾಂ, ಹುಷಾರಾಗಿ ನೋಡ್ಕೊ, ಸರಿನಾ?
ಸರಿ ಅಣ್ಣ, ಆಯ್ತು.
ಸರಿನಮ್ಮ, ಹುಷಾರು. ಹಾಂ, ಬರ್ತೀನಿ.
ಹುಷಾರಾಗಿ ಹೋಗಪ್ಪ ದೊರೆ, ಬರುವಾಗಲೂ ಹುಷಾರಪ್ಪ. ಮಳೆ ಬೇರೆ ಬೀಳ್ತಾ ಇದೆ, ಮಳೆಲಿ ನೆನ್ಕೊಂಡ್ ಬರಬೇಡಪ್ಪ. ಮಳೆ ಗಿಳೆ ಬಂತಂದ್ರೆ ಎಲ್ಲರೂ ಅಂಗಡಿ ಹತ್ರ ನಿಂತ್ಕೊಂಡು ಪಾಪ, ಮಳೆ ನೆನ್ಕೊಂಡ್ ಬರಬೇಡ, ಜ್ವರ ಏನಾದರೂ ಬಂದ್ಬಿಡುತ್ತೆ ಆಮೇಲೆ.
ಆಯ್ತಮ್ಮ, ಸರಿ. ಹಾಂ, ನೀನು ಹುಷಾರು.
ಅಮ್ಮ ಸಾಕು, ಎದ್ದಾಳು ನಿನ್ನ ಆ್ಯಕ್ಟಿಂಗು. ಇಷ್ಟೊತ್ತು ನಿನ್ನ ಆ್ಯಕ್ಟಿಂಗ್ ನೋಡಿದ್ದೀನಿ. ಹೆಂಗೆ ಆ್ಯಕ್ಟಿಂಗ್ ಮಾಡ್ತೀಯಮ್ಮ ಅಣ್ಣನ ಮುಂದೆ ನೀನು? ಹ್ಮ್, ಅದು ನಂಗೆ ನಾಲ್ಗೆ ಕೆಟ್ಟೋಗೈತೆ, ಚಿಕನ್ ಸಾಂಬಾರು ಮುದ್ದೆ ಬೇಕು ಅಂತೀಯಲ್ಲಮ್ಮ. ಸರಿ ಎದ್ದಳಮ್ಮ, ಇನ್ನೇನು ಅಣ್ಣ ಹೋಯ್ತಲ್ಲ, ಇನ್ನೇಂತಕ್ಕೆ ಆ್ಯಕ್ಟಿಂಗು. ನನ್ನ ಹತ್ರನೇ ನಾಟಕ ಆಡ್ದಾಳ ಲಕ್ಷ್ಮಿ. ನೋಡ್ದ, ಒಂದೇ ಒಂದು ಫೋನ್ ಮಾಡಿದ ತಕ್ಷಣ ನನ್ನ ಮಗ ಹೆಂಗೆ ಓಡ್ ಬಂದ ಅಂತ. ನನ್ನಿಂದ ನನ್ನ ಮಗನ ದೂರ ಮಾಡಿ ಅವ್ನು ದುಡಿಯೋ ದುಡ್ಡೆಲ್ಲ ಅವಳೆ ತಿನ್ಬೇಕು ಅಂತ ಪ್ಲ್ಯಾನ್ ಹಾಕಿದ್ದು. ಈಗ ಈಗ ಏನಾಯಿತು? ಪ್ಲಾನ್ ಎಲ್ಲ ಉಲ್ಟಾ ಹೊಡಿದ್ದು. ಇನ್ಮೇಲೆ ನಿಮ್ಮಣ್ಣ ನನ್ನ ಮಾತು ಮೀರಲ್ವಂತೆ. ನೋಡಿದೆ ತಾನೇ ನೀನು ಹೆಂಗಂದ ಅಂತ. ನನಗೆ ಇವಾಗ ತುಂಬ ಖುಷಿ ಆಗ್ತಾಯಿದೆ. ಒಂದು ಅಂಡ ತುಂಬ ಹಾಲು ಕುಡ್ದಷ್ಟು ಖುಷಿ ಆಗ್ತಾಯಿದೆ. ಹ್ಞೂನಮ್ಮ, ಅಣ್ಣ ಇನ್ಮೇಲೆ ನೀನು ಹೇಳಿರೋ ಮಾತು ಮೀರಲ್ಲಂತಮ್ಮ. ನೀನು ಹೇಳ್ದಂಗೆ ಕೇಳ್ತಾನಂತೆ ಅಣ್ಣ. ನನಗೂ ಖುಷಿ ಆಗ್ತೈತಮ್ಮ. ಹಾಂ, ಅವಳಿಗೆ ಹಂಗೆ ಮಾಡಬೇಕು. ಹಾಂ, ನೋಡು, ನಾವಾದರೂ ಆಗ್ಲಿಂದ ಚೆನ್ನಾಗಿದ್ದೀರಿ. ಹಾಂ, ಅಪ್ಪ ಎಲ್ಲ ಏನು ಆ, ಸ್ವಲ್ಪ ಆಸ್ತಿನೂ ಮಾಡಿಕ್ಕಿದೆ, ನಾವು ಚೆನ್ನಾಗಿದ್ದೀರಿ. ಹಾಂ, ಇವಳು ಒಂದು ಗುಡ್ಸ್ಲಿಂದ ಬಂದು ನಮ್ಮ ಮೇಲೇನೆ ಅಣ್ಣನ ಎತ್ಕೊಡ್ತಾಳಲ್ಲ ಅಮ್ಮ. ಹಾಂ, ನೀನು ಮಾಡಿದ ಸರಿನಮ್ಮ, ನನಗೂ ಖುಷಿ ಆಯಿತು.
ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ವೀಡಿಯೋ ನೋಡ್ತಾ ಇದ್ದೀರೋ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. Thank you friends.